ನೋಡಿ, ಇವತ್ತು ಯಾವುದೇ ಪರಿಹಾರಗಳು ಬಿಜೆಪಿ ಅವರ ಕಾಲದಲ್ಲಿ, ಯಾವುದೇ ಪರಿಹಾರಗಳು ಬಿಜೆಪಿ ಆಡಳಿತ ಇದ್ದಾಗ ಏನು ಬೆಂಗಳೂರು ಮಾಡಲಿಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಹೆಬ್ಬಾಳಿಂದ ಸ್ಟೀಲ್ ಬ್ರಿಡ್ಜ್ ಅನ್ನ ಕಟ್ತೀವಿ ಅಂತ ಹೇಳಿ, ಫ್ಲೈಓವರ್ ಅನ್ನ ಕಟ್ತೀವಿ ಅಂತ ಹೇಳಿದಾಗ ಅದಕ್ಕೂ ಎಲ್ಲ ಈ ಬಿಜೆಪಿ ಮುಖಂಡರುಗಳು, ಆರ್ ಅಶೋಕ್, ಇದೇ ಎಲ್ಲ ಲೀಡರ್ಗಳು, ಅವಾಗ ರಾಜೀವ್ ಚಂದ್ರಶೇಖರ್ ಕೂಡ ಇದ್ರು, ಎಲ್ಲ ವಿರೋಧ ಮಾಡಿ ಜನರಿಗೆ ದಾರಿ ತಪ್ಪಿಸಿ ಇವತ್ತು ಆ ಪ್ರಾಜೆಕ್ಟ್ ಬರ್ದೇ ಇರೋ ತರ ಮಾಡೋದು. ಇಲ್ಲದ ಇಷ್ಟೊತ್ತಿಗೆ ಮುಗಿದೋಗಿರೋದು. ನಾವು ಅವತ್ತು 2017ನೇ 18ನೇ ಇಸ್ವಿ ಶುರು ಮಾಡಿದಿದ್ರೆ ಇಷ್ಟೊತ್ತಿಗೆ ಮುಕ್ತಾಯ ಹಂತಕ್ಕೆ ಬಂದಿರೋದು. 7 ವರ್ಷ ಆಗೋಯ್ತು. ಅವ್ರ ಅವಧಿಯಲ್ಲಿ ಏನೂ ಮಾಡಲಿಲ್ಲ. ನಾವು ಮಾಡಕ್ ಹೋದಾಗ ಅವಾಗ ಬಿಡ್ಲಿಲ್ಲ. ಏನ್ ಪರಿಹಾರ ಮತ್ತೆ ಅವ್ರದ್ದು? ಏನ್ ಸೊಲ್ಯೂಷನ್ ಅವ್ರದ್ದು? ಎಲ್ಲದಕ್ಕೂ ಕೂಡ ವಿರೋಧ, ವಿರೋಧ, ವಿರೋಧ. ಸೊಲ್ಯೂಷನ್ ಏನು? ಎಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಓಡಾಡಿ ಅಂತ ಹೇಳ್ತಾರೆ. ಎಲ್ಲಿದೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಓಡಾಡೋದಕ್ಕೆ? ಮೆಟ್ರೋ ಕಟ್ತಾ ಇದೀವಿ, KSRT, ನಮ್ಮ BMTC ಬಸ್ಗಳಿದೆ, ಅದು ಎಲ್ಲವೂ ಕೂಡ ಅದ್ರ ಹೋಗಕ್ಕಾಗೋದಿಲ್ಲ, ಇವ್ರುಗಳೇ ಓಡಾಡೋದಿಲ್ಲ. ನಮ್ DCM ಹೇಳಿದ್ರಲ್ಲ, ಇವ್ರುಗಳಾದ್ರೂ ಓಡಾಡ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ. ಎಲ್ರಿಗೂ ಇವತ್ತು ಬೆಂಗಳೂರಿನ ಬೆಳವಣಿಗೆ ಆಗ್ತಾನೆ ಇದೆ, ಗ್ರೋತ್ ಆಗ್ತಾನೆ ಇದೆ. ಮತ್ತು ಬ್ರ್ಯಾಂಡ್ ಬೆಂಗಳೂರು ಅಂತ ನಾವು ಮಾತಾಡ್ತೀವಿ, ವಿಶ್ವದ ಅಂತಾರಾಷ್ಟ್ರೀಯ ನಗರ ಅಂತ ಮಾತಾಡ್ತೀವಿ. ಇವ್ರು ಏನು ಸೊಲ್ಯೂಷನ್ಸ್ ಕೊಡ್ದೇನೆ ಕೇವಲ ಒಂದು ಜನಪ್ರಿಯತೆಗೋಸ್ಕರ ಅಥವಾ ಪ್ರಚಾರಕ್ಕೋಸ್ಕರ ವಿರೋಧ ಮಾಡಿಕೊಂಡು ಏನೋ ದೊಡ್ಡ ಇವರೇ ವಿಜ್ಞಾನಿಗಳು, ಇವರೇ ಎಲ್ಲ ಆಯ್ತು, ಪರ್ಯಾಯ ಸೊಲ್ಯೂಷನ್ಸ್ ಕೊಡ್ಲಿ. ನಮ್ಮ ಕಾಲದಲ್ಲಿ ನಾವು ಈ ತರ ಮಾಡಕ್ ಪ್ರಯತ್ನ ಮಾಡಿದ್ದು, ಅದ್ರ ಬಗ್ಗೆ ಆದ್ರೂ ಹೇಳಿ. ಇವ್ರ ಕಾಲದಲ್ಲಿ ಏನಾದ್ರೂ ಒಂದು ಪೆರಿಫರಲ್ ರಿಂಗ್ ರೋಡ್ ಮಾಡೋದಕ್ಕೆ ಏನಾದ್ರೂ ಅವರು ಹೆಜ್ಜೆ ಇಟ್ರ, ಅಥವಾ ಈ ತರ ಏನಾದ್ರೂ ದೊಡ್ಡ ದೊಡ್ಡ ಫ್ಲೈಓವರ್ಗಳು, ರಿಂಗ್ ರೋಡ್ಗಳು ಮಾಡೋದಕ್ಕೆ ಏನಾದ್ರು ಹೆಜ್ಜೆ ಇಟ್ರ? tejasvi surya ಏನ್ ಮಾಡ್ತಾ ಇದ್ರು ಅವಾಗ? ಆರ್ ಅಶೋಕ್ ಅವ್ರು ಏನ್ ಮಾಡ್ತಾ ಇದ್ರು ಅವಾಗ? ಎಲ್ಲೋ ಅವ್ರ ಪತ್ತೆನೇ ಇಲ್ಲ ಅವಾಗ tejasvi surya. ಈಗ ನಾವು ಮಾಡೋದಕ್ಕೆ ಹೋದಾಗ ಏನೋ ದೊಡ್ಡ ಒಂದು ಮೇಧಾವಿ ತರ ಬಂದು ಮಾತಾಡ್ತಾವ್ರೆ. ಆಗೋ ಕೆಲಸಗಳನ್ನು ಕೂಡ ಮಾಡಕ್ ಬಿಟ್ಟಿಲ್ಲ ಹಿಂದೆ. ಇಲ್ಲದೆ ಹೋದ್ರೆ ಇಷ್ಟೊತ್ತಿಗೆ ಏರ್ಪೋರ್ಟ್ ರೋಡಿನ ಏನ್ ದೊಡ್ಡ ಸಮಸ್ಯೆ ಪರಿಹಾರ ಆಗೋಗಿರೋದು. ಈ ತರದ ಅವರು ನಕಾರಾತ್ಮಕವಾಗಿ ಯೋಚನೆ ಮಾಡ್ತಕ್ಕಂಥ ನಿಜವಾಗ್ಲೂ ಕೂಡ ದುರಾದೃಷ್ಟಕರ. ಮತ್ತು ಇವತ್ತು ಬೆಂಗಳೂರಿನ ಅಭಿವೃದ್ಧಿ ಮಾಡೋದಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರ ನಮ್ದು, ಅದನ್ನ ಮಾಡೋದಕ್ಕೆ ಇವರು ಎಲ್ಲಾ ರೀತಿಯ ಒಂದು ತೊಂದರೆಗಳು ಕೊಡೋಕೆ ಹೊರಟಿದ್ದಾರೆ. ಆದ್ರೆ ಈಗಾಗಲೇ DCM ಹೇಳಿದಾಗೆ ನಾವ್ ಏನು ಯೋಜನೆಗಳಿದೆ ಅದು ನಾವು ಮಾಡೇ ಮಾಡ್ತೀವಿ. ಇವ್ರು ವಿರೋಧ ಮಾಡ್ತಾರೋ ಬಿಡ್ತಾರೋ, ಆದ್ರೆ ಯೋಜನೆಗಳನ್ನಂತೂ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಹಿಂದೆ ಸ್ಟೀಲ್ ಬ್ರಿಡ್ಜ್ ಒಂದು ವಿರೋಧ ಬಂದಾಗ ಸರ್ ಸರ್ಕಾರ, ಬಟ್ ಈಗ ಹಂಗೆ ಮಾಡೋಕ್ಕಾಗುತ್ತಾ?
ನೋಡಿ, ಹಿಂದೆ ನೋಡಿ ಅದೇನು ಹೇಳಿದ್ನಲ್ಲ, ಅವತ್ತಿನ ಕಾಲದಲ್ಲಿ ಆ ಬ್ರಿಡ್ಜ್ ಅನ್ನ ಮಾಡಕ್ ಹೋದಾಗ ಇವ್ರು ಬಿಡ್ಲಿಲ್ಲ. ಇವ್ರು ಅಧಿಕಾರಕ್ಕೆ ಬಂದಾಗ ಪರ್ಯಾಯವಾಗಿ ಏನು ಆಲೋಚನೆ ಮಾಡಲಿಲ್ಲ, ಝೀರೋ, ಶೂನ್ಯ ಆಯ್ತಾ. ಈಗ ಮತ್ತೆ ಅದೇ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಇದು ಈಗಾಗಲೇ ನೋಡಿ, ಟೆಕ್ನಿಕಲ್ ಆಗಿ ಟೆಕ್ನಿಕಲ್ ಎಕ್ಸ್ಪರ್ಟ್ಸು ಏನಾದ್ರೂ ಬಂದು ಹೇಳಿ ಈ ತರ ಬೇರೆ ತರ ಮಾಡಬೇಕು, ಟನಲ್ ರೋಡೇ ಬೇಡ ಅಂತ ಹೇಳ್ಬಿಡ್ತಾರೆ ಇವರು. ಏನ್ ಸೊಲ್ಯೂಷನ್? ಆಯ್ತು, ಟನಲ್ ರೋಡಲ್ಲಿ ಬೇರೆ ತರ ಹೆಂಗ್ ಮಾಡ್ಬೇಕು ಅದನ್ನ ಹೇಳಿ, ಅಥವಾ ಟೆಕ್ನಿಕಲಿ ಅದನ್ನ ಸರಿಪಡಿಸ್ಕೊಳ್ತಕ್ಕ ಏನಾದ್ರು ಬೇರೆ ಸಜೆಷನ್ಸ್ ಅದು ಕೊಡ್ಲಿ. ನಮ್ ಟನಲ್ ರೋಡೇ ಬೇಡ, ನಮ್ಗೆ ಸ್ಟೀಲ್ ಬ್ರಿಡ್ಜೇ ಬೇಡ, ನಮ್ಗೆ ಏನು ಬೇಡ. ಆಯ್ತು, ಮತ್ತೆ ಬೆಂಗಳೂರಿನ ಸಮಸ್ಯೆ ಹೆಂಗ್ ಬಗೆಹರಿಸ್ತೀರಾ? ಈಗ ಅವ್ರು ನಿತಿನ್ ಗಡ್ಕರಿ ಅವರು ಎಲ್ಲಾ ಕಡೆ ಟನಲ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬಾಂಬೆಯಲ್ಲಿ ಎಲ್ಲಾ ಕಡೆ ಫ್ಲೈಓವರ್ಗಳು ಕಟ್ತಾನೆ ಇದ್ದಾರೆ, ಟನಲ್ಗಳು ಮಾಡ್ತಾ ಇದ್ದಾರೆ, ಅಲ್ಲಿ ಏನು ಮಾತಾಡೋದಿಲ್ಲ. ಇಲ್ಲಿ ಬಂದಾಗ ಮಾತ್ರ ನಾವು ಮಾಡಕ್ ಹೊರಟಿರೋದಕ್ಕೆ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಮತ್ತು ಇವ್ರದೆಲ್ಲ ಕಾಂಟ್ರಿಬ್ಯೂಷನ್ ಝೀರೋ. ಇವ್ರೇನೋ ನಮ್ ಕಾಲದಲ್ಲಿ ನಾವು ಈ ತರ ಮಾಡ್ದೋ, ಇಂಥ ಫ್ಲೈಓವರ್ ಕಟ್ಟದೋ, ಇಂಥ ಟನಲ್ ಮಾಡ್ದೋ, ಆ ಬೆಂಗಳೂರು ಸಬರ್ಬನ್ ರೈಲು ಇನ್ನೂ ಕೂಡ ಆಗ್ತಾ ಇಲ್ಲ. ಅದು ಇಂಪ್ಲಿಮೆಂಟೇಷನ್ ಅಲ್ಲಿ ಎಷ್ಟು ತೊಂದರೆ ಆಗ್ತಾ ಇದೆ. ಸೊ ಇವತ್ತು ಇವ್ರುಗಳ ಮಾತುಗಳನ್ನ ಕೇಳ್ಕೊಂಡು ಹೋದ್ರೆ ಖಂಡಿತ ಬೆಂಗಳೂರು ಅಭಿವೃದ್ಧಿ ಅಂತೂ ಆಗೋದಿಲ್ಲ. ಬೆಂಗಳೂರಿನ ಭವಿಷ್ಯನೂ ಕೂಡ ಬಿಜೆಪಿ ಅವ್ರಿಗೆ ಬಿಟ್ರೆ ಭವಿಷ್ಯನೂ ಕೂಡ ಬೆಂಗಳೂರು ಒಳ್ಳೇದಾಗೋದಿಲ್ಲ.